ನಮಸ್ಕಾರ ವೀಕ್ಷಕರೇ, Vedic Treat ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಏನೋ ಇವತ್ತಿನ ಕಾರ್ಯಕ್ರಮದಲ್ಲಿ ಅಸ್ತಮಾ ಸಮಸ್ಯೆಗಳ ಕುರಿತಾಗಿ ನಾವು ಮಾತನಾಡ್ತೀವಿ. ಈ ಅಸ್ತಮಾ ಅಂತಂದ್ರೇನು, ಅಸ್ತಮಾ ಬರೋದಕ್ಕೆ ಕಾರಣಗಳು ಏನಿರಬಹುದು, ಅಸ್ತಮದ ಲಕ್ಷಣಗಳು ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ, ಸಾಕಷ್ಟು ಜನಕ್ಕೆ ಎಲ್ಲೋ ಒಂದು ರೀತಿ ಒಂದು ಊದ್ಕಡ್ಡಿ ಸ್ಮೆಲ್ ಆಗ್ತಿರೋದಿಲ್ಲ, ಒಗ್ಗರಣೆ ಸ್ಮೆಲ್ ಬಂದ್ರೆ ಸಾಕಷ್ಟು ಅವರಿಗೆ ಸಮಸ್ಯೆಗಳಾಗ್ತಿರುತ್ತೆ. ಇನ್ನು ಅಸ್ತಮಗೆ ಚಿಕಿತ್ಸೆಗಳು ಕೂಡ ಪಡ್ಕೊಳ್ತಾ ಇರ್ತಾರೆ, Inhalers ಯೂಸ್ ಮಾಡಲೇಬೇಕಾಗತ್ತೆ. ಇನ್ನು ಯಾವೆಲ್ಲ ಪದಾರ್ಥಗಳನ್ನ ಅವರು ಅವಾಯ್ಡ್ ಮಾಡಬೇಕಾಗತ್ತೆ, ಫುಡ್ಡು ಯಾವ ರೀತಿ ಇರಬೇಕಾಗತ್ತೆ, ಅಲೈನ್ಮೆಂಟ್ ಥೆರಪಿ ಅನ್ನುವಂಥದ್ದು ಅಸ್ತಮಾ ಪೇಷಂಟ್ಸ್ಗೆ ಯಾವ ರೀತಿ ಸಹಾಯ ಆಗುತ್ತೆ, ಇದೆಲ್ಲದರ ಬಗ್ಗೆ ಕೂಡ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಮಗೆ ಸಂಪೂರ್ಣವಾಗಿರುವಂತಹ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ yoga therapist, divine expert, diet expert ಆಗಿರುವಂತಹ ಡಾಕ್ಟರ್ ಸಂಜೀವ್ ಸರ್. ಸರ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಅಸ್ತಮ ಬಗ್ಗೆ ಮಾತನಾಡ್ತೀವಿ ಅಂತಂದ್ರೆ ಅಸ್ತಮ ತುಂಬಾ ಜನ ಸಫರ್ ಮಾಡೋರಿಗೆ ಗೊತ್ತಿರುತ್ತೆ ಅದ್ರ ಪ್ರಾಬ್ಲಮ್ ಏನು ಅಂತ ಹೇಳ್ಬೋದು. ಮೊದಲದಾಗಿ ಈ ಅಸ್ತಮ ಅಂತಂದ್ರೆ ಏನು, ಯಾವ ರೀತಿ ಈ ಒಂದು ಕಾಯಿಲೆನ ಡಿಫೈನ್ ಮಾಡ್ತೀರಾ ಡಾಕ್ಟರ್?
ಅಸ್ತಮಾ ಅಥವಾ ನಾವು ಬ್ರಾಂಕೈಟಿಸ್ ಅಂತಲೂ ಹೇಳ್ತೀವಿ. ಅದರಲ್ಲಿ ಕೆಲವೊಂದು ಬೇರೆ ಬೇರೆ ಥರ ಟೈಪ್ಗಳಿದ್ದಾವೆ. ಇಲ್ಲಿ ಮುಖ್ಯವಾದ ಜನರಲ್ ಆಗಿ ಹೇಳಬೇಕು ಅಂತ ಹೇಳಿದರೆ, ಯಾವಾಗ ನಾವು ಸರಿಯಾದ ಉಸಿರಾಟವನ್ನು ತಗೊಳ್ಳೋಕೆ ಆಗಲ್ವೋ ಅಥವಾ ನಮ್ಮ ಒಂದು ಲಂಗ್ಸ್, ನಮ್ಮ ಶ್ವಾಸಕೋಶ ನಮಗೆ ನಮ್ಮ ಶರೀರಕ್ಕೆ ಬೇಕಾಗುವಷ್ಟು ಶ್ವಾಸವನ್ನು ಪೂರೈಸಲಿಕ್ಕೆ ಕಷ್ಟವಾಗುತ್ತೋ ಅದನ್ನು ಅಸ್ತಮಾ ಅಂತ ಹೇಳ್ಬೋದು ಜನರಲ್ಲಾಗಿ.
ಹ್ಮ್ ಹ್ಮ್ ಖಂಡಿತವಾಗಿ.
ಆದರೆ ಇಲ್ಲಿ ಕೆಲವೊಬ್ಬರಿಗೆ ಒಂದಿದೆ, ಕೆಮ್ಮು ಅಸ್ತಮಾನ ಅಲ್ಲ, ಎಲ್ಲ ಕೆಮ್ಮುಗಳು ಅಸ್ತಮ ಅಲ್ಲ. ಅಥವಾ ನಿಮ್ಗೆ ಅಸ್ತಮಾದ ಕೆಮ್ಮು ಬಂದೇ ಬರುತ್ತಾ, ಅದು ಇರಲಿಕ್ಕೆ ಸಾಧ್ಯ ಇಲ್ಲ. ಅಸ್ತಮ ಇದ್ದಾಗ ಕೆಮ್ಮು ಬರಬಹುದು, ಬಿಟ್ಟರೆ ಬರಲೇಬೇಕಾ ಇಲ್ಲ. ಇಲ್ಲಿ ನೀವು ನೋಡಿರ್ತೀರ, ಅಸ್ತಮ ಇದ್ದವರಿಗೆ ಕೆಲವೊಂದು ಸಲ ಸ್ಟೆಪ್ಸ್ ಹತ್ತಬೇಕಾದ್ರೆ ಎದುರು ಬರುತ್ತೆ, ಅಥವಾ ತುಂಬ ನಡೀತಿರ್ಬೇಕಾದ್ರೆ, ಅಥವಾ ಸ್ವಲ್ಪ ರಸ್ತೆ ಒಂಚೂರು ಎತ್ತರದಲ್ಲಿದ್ದರೆ ಬರುತ್ತೆ, ಕೆಲಸ ಮಾಡಿದ್ರೆ ಬರುತ್ತೆ, ಆಯಿತಾ.
ಏದುಸಿರು ಬಂದಂಗೆ.
ಅಥವಾ ನೀವು ಹೇಳ್ದಂಗೆ ಯಾವುದೋ ಒಂದು ಘಾಟ್ ಬಂತು, ಸಡನ್ನಾಗಿ ಅವರಿಗೆ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲೇನಾಗುತ್ತೆ ಅಂದರೆ ಮುಖ್ಯವಾಗಿ ಶ್ವಾಸಕೋಶ ತನ್ನ ಶಕ್ತಿಯನ್ನು ಕಳ್ಕೊಂಡಿರುತ್ತೆ ಅಷ್ಟೇ.
ಪ್ರಿಯ ವೀಕ್ಷಕರೇ, Ayushtv ನಿಮಗೆ ನೀಡುತ್ತಿದೆ ಉಚಿತ ಒಂದು ಸಾವಿರ ರೂಪಾಯಿಯ ಹೆಲ್ತ್ ವೋಚರ್. ಇದನ್ನ ಬಳಸಿಕೊಂಡು ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat ನಲ್ಲಿ ಆರೋಗ್ಯ ತಪಾಸಣೆ ಮತ್ತು ಸಮಾಲೋಚನೆಯನ್ನು ಪಡೆಯಿರಿ. ಇದು ಸಮಾಜದ ಆರೋಗ್ಯ ಹಿತಾಸಕ್ತಿಗೆ ಆಯುಷ್ ಟಿವಿಯ ಕೊಡುಗೆ. ಇದನ್ನು ಪಡೆಯಲು ಕೂಡಲೇ ಕರೆ ಮಾಡಿ zero eight zero four six one six four zero two zero.
ಇನ್ನು ಡಾಕ್ಟರ್, ಯಾವೆಲ್ಲ ಕಾರಣಗಳಿಂದ ಬರಬಹುದು, ಜೊತೆಗೆ ಇದರ ಲಕ್ಷಣಗಳು ಪ್ರಮುಖವಾಗಿ ಏನ್ ಕಾಣಿಸ್ಕೊಳ್ಳುತ್ತೆ, ಅಸ್ತಮ ಇರೋರು ಯಾವ ರೀತಿ ಸಫರ್ ಆಗ್ತಾರೆ ಅಂತ ಹೇಳ್ತೀರಾ?
ನಾನು ಇವಾಗಲೇ ಹೇಳ್ದಂಗೆ ಅವರಿಗೆ ಉಸಿರಾಟದಲ್ಲಿ ತೊಂದರೆ ಇರ್ತದೆ.
ಹ್ಮ್
ಅಂದರೆ ಶ್ವಾಸಕೋಶ ತನಗೆ ನಮ್ಮ ಶರೀರಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನಾವೇನೋ ಆಮ್ಲಜನಕ ಅಂತ ಹೇಳ್ತೀವಿ, ಶ್ವಾಸ ಅಂತ ಹೇಳ್ತೀವಿ ಅಥವಾ ಪ್ರಾಣವಾಯು ಅಂತ ಹೇಳ್ತೀವಿ, ಅದನ್ನು ಕೊಡಲಿಕ್ಕೆ ಶಕ್ತವಾಗಿರಲ್ಲ. ಇಷ್ಟೇ ಇಲ್ಲಿ ಆಗಿರೋದು. ಬಟ್ ಇದಕ್ಕೆ ಕಾರಣ ಏನು? ಇದಕ್ಕೆ ತುಂಬ ಕಾರಣಗಳಿರ್ತವೆ. ನೀವು ಕೆಲವೊಂದ್ಸಲ ನೋಡಿರ್ತಾರೆ, ಚಿಕ್ಕ ಮಕ್ಕಳಿಗೂ ಬಂದ್ಬಿಟ್ಟಿರ್ತದೆ. ಅಸ್ತಮಾ ವಂಶವಾಹಿ ಅಂತಲೂ ಕೇಳ್ಬೋದು, ಅಥವಾ ಅನುವಂಶೀಯ ಕಾಯಿಲೆನ. ಎಲ್ಲ ರೋಗಗಳು ಅನುವಂಶೀಯವೇ ಆಗಿರುತ್ತೆ, ಅಸ್ತಮಾ ಒಂದೇ ಅಲ್ಲ, ಪ್ರತಿಯೊಂದು ರೋಗನೂ ಅನುವಂಶೀಯವೇ ಆಗಿರುತ್ತೆ. ಅದಕ್ಕೆ ಅನುಕೂಲಕರವಾದ ಯಾವುದಾದ್ರು ಒಂದು ವಾತಾವರಣ ಸಿಕ್ಕಿದಾಗ ಆ ರೋಗ ನಮ್ಗೆ ಬರುತ್ತೆ. ಮುಖ್ಯವಾಗಿ ಹೇಳಬೇಕಂತ ಹೇಳಿದ್ರೆ ಅಸ್ತಮಾ ಬರುವಂಥದ್ದು ನಮ್ಮಲ್ಲಿರುವಂತಹ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರ್ತದೆ. ಹಾಗಾಗಿ ನಮ್ಮ ಶ್ವಾಸಕೋಶ ತನ್ನ ಶಕ್ತಿಯನ್ನು ಕಳ್ಕೊಂಡಿರುತ್ತೆ.
ಇನ್ನು ಬೆಳಗಿನ ಜಾವದಲ್ಲೇ ಈ ಸಮಸ್ಯೆ ಕಂಡು ಬರುತ್ತೆ ಅಂತ ಹೇಳ್ತಿರ್ತಾರೆ. ಅರ್ಲಿ ಮಾರ್ನಿಂಗೇ ನಂಗೆ ಕಷ್ಟ, ನಿದ್ದೆ ಬರೋದಿಲ್ಲ ಅಥವಾ ಮಲ್ಗಕ್ಕಾಗಲ್ಲ ಅಂತೆಲ್ಲ. ಸೊ ಇದು ಯಾವ ಕಾರಣಗಳಿಂದ ಡಾಕ್ಟರ್?
ಓಕೆ, ಅಸ್ತಮಾ ನಮ್ಮ ಆಯುರ್ವೇದದ ಪ್ರಕಾರ ಹೇಳಬೇಕಾದ್ರೆ ಅಸ್ತಮಕ್ಕೆ ಮೂಲ ಕಾರಣ ಅಂದರೆ ದೋಷಗಳಲ್ಲಿ ಹೇಳಬೇಕು, ವಾತಪಿತ್ತ ಕಫ ಅಂತ ಹೇಳಬೇಕಾದ್ರೆ ಮೂಲ ಕಾರಣ ಅದಕ್ಕೆ ವಾತದೋಷ ಅಂತ ಹೇಳ್ತೀವಿ. ಬೆಳಗಿನ ಜಾವ ವಾತ ಜಾಸ್ತಿ ಇರುತ್ತೆ. ನಾವು ಕಾಲ ಅಂತ ಹೇಳಿದಾಗ ವಾತಕಾಲ ಅಂತ ಹೇಳ್ತೀವಿ. ಬೆಳಗಿನ ಜಾವ ವಾತಕಾಲ ಅಥವಾ ವಾತಕಾಲನೇ ಆಗಿರುತ್ತೆ. ಅಸ್ತಮಕ್ಕೆ ಕಾರಣ ವಾತದೋಷ ಅಥವಾ ವಾಯುದೋಷ ಅಂತ ಹೇಳ್ತೀವಿ. ಹಾಗಾಗಿ ಬೆಳಗಿನ ಜಾವದಲ್ಲಿ ಸ್ವಲ್ಪ ಟೆಂಪ್ರೇಚರ್ ಕಮ್ಮಿ ಇರುತ್ತೆ ಅಥವಾ ಶೀತಗಾಳಿ ಇರುತ್ತೆ. ಶೀತಗಾಳಿ ಇದ್ದಾಗ ವಾತ ಜಾಸ್ತಿ ಆಗುತ್ತೆ. ಮತ್ತು ಬೆಳಗಿನ ಜಾವ ವಾತಕಾಲನೇ ಆಗಿರೋದ್ರಿಂದ ಯೂಶ್ವಲಿ ಅಸ್ತಮಾ ಜಾಸ್ತಿ ಆಗುತ್ತೆ.
ಇನ್ನು ಎಲ್ಲೊಂದು ಕಡೆ ಈ ಒಗ್ಗರಣೆ ಸ್ಮೆಲ್ ಆಗಿರ್ಬೋದು, ಮಸಾಲಾ ಪದಾರ್ಥಗಳು ಅಸ್ತಮಾ ಇರೋರ್ಗೆ ಇನ್ನೂ ಸ್ವಲ್ಪ ಟ್ರಿಗರ್ ಮಾಡುತ್ತೆ ಅಂತ ಹೇಳ್ತೀರಾ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಹೌದು, ಇಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ನಮಗೆ ಯಾವ್ದಾದ್ರು ಘಾಟ್ ಹೋದಾಗ, ಈಗ ನಾವು ಈಗ ನನಗೆ ಅಸ್ತಮಾ ಇಲ್ಲ, ನನಗೆ ತುಂಬ ಘಾಟ್ ಒಂದು ತಡ್ಕೊಳ್ಳಿಕ್ಕೆ ಒಂದು ನಂತರ ಒಂದು ಥ್ರೆಶೋಲ್ಡ್ ಅಂತ ಹೇಳ್ತೀವಿ, ಒಂದು ಹಂತದವರೆಗೆ ನಾನು ತಡ್ಕೋತೀನಿ.
ಹ್ಮ್
ಅದರ ನಂತರಕ್ಕೆ ಹೋದಾಗ ನನಗೂ ಸಮೇತ ಆ ಲಕ್ಷಣಗಳು ಕಾಣಿಸ್ಬೋದು, ಅಥವಾ ನಾನು ಶ್ವಾಸ ತಗೊಳ್ಳಿಕ್ಕೆ ಸ್ವಲ್ಪ ಒದ್ದಾಡುವಂತಹ ಅಥವಾ ಕಷ್ಟಪಡುವಂತಹ ಲಕ್ಷಣಗಳು ಕಾಣಿಸ್ಬೋದು. ಆಗ ನಂಗೆ ಅಸ್ತಮಾ ಇದೆಯಾ? ಇಲ್ಲ. ಆದರೆ ಯಾರು ಅಸ್ತಮಾಯಿಂದ ಸಫರ್ ಆಗ್ತಾ ಇರ್ತಾರೋ ಅವರಿಗೆ ಸ್ವಲ್ಪ ಘಾಟ್ ಬಂದರೂ ಏನಾಗುತ್ತೆ, ಇಲ್ಲಿ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಆಯಿತಾ? ಒಂದು ಮೂಗಿನ ಹೊಳ್ಳೆಯಲ್ಲೇ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಗಂಟಲಲ್ಲೇ ಸ್ಟಾರ್ಟ್ ಆಗುತ್ತೆ, ಆಮೇಲೆ ನಮ್ಮದು ಶ್ವಾಸನಾಳ ಅಂತ ಹೇಳ್ತೀವಿ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಅದು ನಮಗೆ ವಾಪಸ್ ಆ ಒಂದು ಅಸ್ತಮಾದ ಲಕ್ಷಣಗಳು ಅಥವಾ ಎದುಸಿರು ಬಿಡುವಂತಹ ಲಕ್ಷಣಗಳು ನಮಗೆ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಷ್ಟೇ, ಬೇರೆ ಏನಿಲ್ಲ ಇಲ್ಲಿ.
ಪ್ರಿಯ ವೀಕ್ಷಕರೇ, Ayushtv ನಿಮಗೆ ನೀಡುತ್ತಿದೆ ಉಚಿತ ಒಂದು ಸಾವಿರ ರೂಪಾಯಿಯ ಹೆಲ್ತ್ ವೋಚರ್. ಇದನ್ನ ಬಳಸಿಕೊಂಡು ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat ನಲ್ಲಿ ಆರೋಗ್ಯ ತಪಾಸಣೆ ಮತ್ತು ಸಮಾಲೋಚನೆಯನ್ನು ಪಡೆಯಿರಿ. ಇದು ಸಮಾಜದ ಆರೋಗ್ಯ ಹಿತಾಸಕ್ತಿಗೆ ಆಯುಷ್ ಟಿವಿಯ ಕೊಡುಗೆ. ಇದನ್ನು ಪಡೆಯಲು ಕೂಡಲೇ ಕರೆ ಮಾಡಿ zero eight zero four six one six four zero two zero.
Sir, ಅಸ್ತಮಾಗೆ ಕಾರಣಗಳಾಗಿರ್ಬೋದು, ಲಕ್ಷಣಗಳು ಯಾವ ರೀತಿ ಇರುತ್ತೆ, ಪೇಷಂಟ್ಸ್ ಹೇಗೆ ಸಫರ್ ಮಾಡ್ತಾರೆ ಅಂತ ಎಲ್ಲವನ್ನು ಕೂಡ ನೀವು ತಿಳಿಸ್ತಾ ಇದ್ರಿ. ಇನ್ನು ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಿಗಾದರೂ ಅಸ್ತಮಾ ಇದ್ದಾಗ ನಾವು ಎಷ್ಟರ ಮಟ್ಟಿಗೆ ಅಲರ್ಟ್ ಆಗಬೇಕಾಗತ್ತೆ? ಇದು ಕೂಡ ನಮಗೆ ಈ ವಂಶ ಪಾರಂಪರ್ಯವಾಗಿ ಬರುವಂಥದ್ದು, ಅನುವಂಶೀಯಾಗಿ ಬರುವಂಥದ್ದು ಇರುತ್ತಾ, ಏನು ಹೇಳ್ತೀರಾ?
ಅಸ್ತಮಾ ಅನ್ನೋದು ನಾವು ಹೆರಿಡಿಟ್ರಿ ಅಲ್ವೇ ಅಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ನನ್ನ ಪ್ರಕಾರ ಎಲ್ಲ ರೋಗಗಳು ಸಮೇತ ಅನುವಂಶೀಯವಾಗಿ ಅಂದರೆ ನಮ್ಮ ಬಾಡಿಲಿ ಇದ್ದೇ ಇರುತ್ತೆ. ಅದಕ್ಕೆ ಅನುಕೂಲಕರವಾದ ವಾತಾವರಣ ಯಾವಾಗ ಸಿಗುತ್ತೆ ಅದು ಹೊರಗಡೆ ಬರುತ್ತೆ. ಈಗ ನಾವು ನಿಮ್ಮ ಪ್ರಕಾರನೇ ಹೋದರೆ ಅನುವಂಶೀಯವಾಗಿರುತ್ತೆ ಅಂದರೆ ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಇದ್ದಾಗ ಅಥವಾ ಅಪ್ಪ ಅಮ್ಮನಿಗೋ ಅಜ್ಜಗೋ ಇದ್ದಾಗ ಅದು ಎಲ್ಲರಿಗೂ ಬರಬೇಕಲ್ವ? ಅಂದರೆ ಕುಟುಂಬದಲ್ಲಿ ಇರುವಂತಹ ಎಲ್ಲರೂ ಅಸ್ತಮಾಯಿಂದ ಸಫರ್ ಆಗಲೇಬೇಕು ತಾನೇ. ಇಲ್ಲಿ ಯಾರು ಆಗಲ್ವಲ್ಲ, ಇಲ್ಲಿ ಕೆಲವೊಬ್ಬರಿಗೆ ಮಾತ್ರ ಬರುತ್ತೆ. ಅಂದರೆ ಆ ರೋಗದ ಒಂದು ಅಂಶ ದೇಹದಲ್ಲಿ ಇದ್ದರೂ ಸಮೇತ ಯಾವಾಗ ಅದಕ್ಕೆ ಅನುಕೂಲಕರವಾದ ವಾತಾವರಣ ಸಿಕ್ತು, ಯಾವಾಗ ನನ್ನಲ್ಲಿ ಆ ಒಂದು ಇಮ್ಯುನಿಟಿ ಅಥವಾ ರೋಗ ನಿರೋಧಕ ಶಕ್ತಿ ಕಡಿಮೆ ಆಯಿತು, ಆವಾಗಷ್ಟೇ ಅದು ಬರುತ್ತೆ, ಬಿಟ್ಟರೆ ಹಾಗೆ ಬರಲಿಕ್ಕೆ ಸಾಧ್ಯನೇ ಇಲ್ಲ ಅದು.
ಖಂಡಿತವಾಗ್ಲೂ. ಜೊತೆಗೆ ಈ ಕ್ಲೈಮೇಟ್ಗಳು ಚೇಂಜ್ ಆಗಿದ ತಕ್ಷಣ ಇರುವಂಥ ಅಸ್ತಮ ಅವ್ರಿಗಿನ್ನೂ ಸ್ವಲ್ಪ ಟ್ರಿಗರ್ ಮಾಡುವಂಥದ್ದು, ಈ ರೀತಿ ಎಲ್ಲ ಸಮಸ್ಯೆಗಳಾಗತ್ತಾ? ಹಾಗಿದ್ರೆ ಕೋಲ್ಡ್ ಕ್ಲೈಮೇಟ್ ಇರುವಂಥ ಜಾಗದಲ್ಲಿ ಇರೋರಿಗೆ ತುಂಬ ಕಷ್ಟ ಆಗುತ್ತೆ ಅಸ್ತಮ ಇದ್ದಾಗ. ಅಥವಾ ಇಲ್ಲಿ ಬೆಂಗಳೂರಿನಲ್ಲಿ ಇರುವಂಥವ್ರಿಗೆ ಎಲ್ಲೋ ಒಂದು ಕಡೆ ಮಳೆ ಜಾಸ್ತಿ ಆಯಿತು ಅಥವಾ ಥಂಡಿ ವಾತಾವರಣ ಬಂತು ಅಂತಂದರೆ ಇರೋ ಅಸ್ತಮ ಇನ್ನೂ ಜಾಸ್ತಿ ಆಗತ್ತಾ? ಹೇಗೆ ಡಾಕ್ಟರ್?
ನಾನೊಂದು ಉದಾಹರಣೆ ತಗೋತೀನಿ. ಒಬ್ಬ ವ್ಯಕ್ತಿಗೆ ಈ ಗಂಟು ನೋವು ಅಥವಾ ಕಾಲು ನೋವು ಇದ್ದಾಗ ವಿಂಟರಲ್ಲಿ ಅಥವಾ ಶೀತಗಾಳಿ ಅಥವಾ ಶೀತ ಟೈಮಲ್ಲಿ ಜಾಸ್ತಿ ಆಗುತ್ತೆ ಅಲ್ವಾ? ಹಾಗಿದ್ರೆ ಯಾರು ಚೆನ್ನಾಗಿರ್ತಾರೆ ಅವ್ರಿಗೆ ಜಾಸ್ತಿ ಆಗುತ್ತಾ? ಇಲ್ಲ ಅಲ್ವಾ? ಹಾಗೇನೆ ನಾನು ಹೇಳಿದಾಗೆ ಟೆಂಪ್ರೇಚರ್ ಕಮ್ಮಿ ಇದ್ದಾಗ ಅಥವಾ ಉಷ್ಣಾಂಶ ಕಮ್ಮಿ ಇದ್ದಾಗ, ಶೀತ ಗಾಳಿ ಇದ್ದಾಗ ವಾತ ಜಾಸ್ತಿ ಆಗುತ್ತೆ. ಸೊ ವಾತ ಜಾಸ್ತಿ ಆದಾಗ ನಿಮಗೆ ಅಸ್ತಮಾ ಅಥವಾ ವಾತ ರೋಗಗಳು ಯಾವುದೇ ಇದ್ದಾವೆ ಅದೆಲ್ಲವೂ ಜಾಸ್ತಿ ಆಗೇ ಆಗತ್ತೆ. ಹಾಗಾಗಿ ಅಸ್ತಮಾ ಇದ್ದವರಿಗೆ ಹೌದು, ಶೀತಗಾಳಿ ಅಥವಾ ಉಷ್ಣತೆ ಕಮ್ಮಿ ಇದ್ದಾಗ, ಥಂಡಿ ಬಿದ್ದಾಗ ಅದು ಟ್ರಿಗರ್ ಆಗುತ್ತೆ. ಹೊಸದಾಗಿ ಬರುತ್ತಾ? ಇಲ್ಲ.
ಪ್ರಿಯ ವೀಕ್ಷಕರೇ, Ayushtv ನಿಮಗೆ ನೀಡುತ್ತಿದೆ ಉಚಿತ ಒಂದು ಸಾವಿರ ರೂಪಾಯಿಯ ಹೆಲ್ತ್ ವೋಚರ್. ಇದನ್ನ ಬಳಸಿಕೊಂಡು ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat ನಲ್ಲಿ ಆರೋಗ್ಯ ತಪಾಸಣೆ ಮತ್ತು ಸಮಾಲೋಚನೆಯನ್ನು ಪಡೆಯಿರಿ. ಇದು ಸಮಾಜದ ಆರೋಗ್ಯ ಹಿತಾಸಕ್ತಿಗೆ ಆಯುಷ್ ಟಿವಿಯ ಕೊಡುಗೆ. ಇದನ್ನು ಪಡೆಯಲು ಕೂಡಲೇ ಕರೆ ಮಾಡಿ zero eight zero four six one six four zero two zero.
ಈ ಅಸ್ತಮಾ ಸಮಸ್ಯೆಗೆ ಆಹಾರದ ಎಷ್ಟು ಹೆಲ್ಪ್ ಮಾಡುತ್ತೆ ಅಂದರೆ, ನಾವು ಕೆಲವೊಂದು ಫುಡ್ಡನ್ನು ಅವಾಯ್ಡ್ ಮಾಡಿದ್ರೆ ಅಥವಾ ತಗೊಳ್ಳದೇ ಇದ್ದರೆ ಅಸ್ತಮಾ ನಮಗೆ ಜಾಸ್ತಿ ಆಗಲ್ವಾ ಅಥವಾ ಅಸ್ತಮಾಯಿಂದ ನಮಗೆ ತೊಂದರೆ ಆಗಲ್ವಾ ಅಂತ ಎಸ್ಪೆಷಲಿ ಹೇಳಬೇಕು ಅಂತಂದರೆ ಅಸ್ತಮಾ ಇರೋರು ಮೊಸರೆಲ್ಲ ತಿನ್ನಬಾರ್ದು, ಥಂಡಿ ತಿನ್ನಬಾರ್ದು ಅಂತೆಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಾ ಡಾಕ್ಟರ್?
ಊಟ ಬಲ್ಲವನಿಗೆ ರೋಗ ಇಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ನಾವೇ ಹೇಳಿದ್ದೀವಿ, ನಮ್ಮದೇ ಗಾದೆ ಮಾತಲ್ವಾ? ಹಾಗೆ ಪ್ರತಿಯೊಂದು ರೋಗಕ್ಕೂ ಪಥ್ಯ ಇದ್ದೇ ಇದೆ. ಆ ಪಥ್ಯವನ್ನು ಅನುಸರಿಸಿದಾಗ ಡೆಫಿನೆಟ್ಲಿ ಅದಕ್ಕೆ ನಮ್ಗೆ ರೋಗ ಗುಣಮುಖ ಆಗ್ತೀವಿ. ಹೌದು, ಯೂಶ್ವಲಿ ಆಸ್ತಮಾ ಇದ್ದಾಗ ನಾವು ಕೆಲವೊಂದನ್ನು ತಿನ್ಬೇಡಿ ಅಂತ ಹೇಳ್ತೀವಿ, ಲೈಕ್ ಮೊಸರು ತಿನ್ನಬೇಡಿ, ಬಾಳೆಹಣ್ಣು ತಿನ್ನಬೇಡಿ. ಅಂದರೆ ಯಾವುದು ನಮಗೆ ವಾತವನ್ನು ಜಾಸ್ತಿ ಮಾಡುತ್ತೋ ಅದನ್ನು ಬಿಡ್ಲಿಕ್ಕೆ ಹೇಳ್ತೀವಿ. ಅವಾಗೇನಾಗುತ್ತೆ, ಅಸ್ತಮಾ ಸ್ವಲ್ಪ ಹತೋಟಿಗೆ ಬರುತ್ತೆ.
ಹ್ಮ್ ಹಾಗಿದ್ರೆ ಈ ಐಸ್ ಕ್ರೀಮು ಈ ಪದಾರ್ಥಗಳನ್ನ ಕೂಡ ಅವಾಯ್ಡ್ ಮಾಡಬೇಕಾಗತ್ತಾ ಅಸ್ತಮದವರು? Because ಈಗ ಏನಾದರೂ ತಿನ್ಬೇಡಿ ಅಂತ ಹೇಳಿದ್ರೆ ಅದನ್ನೇ ತಿನ್ನಬೇಕು ಅನ್ನೋ ಒಂದು ಆಸೆ ಇರುತ್ತೆ ಪ್ರತಿಯೊಂದು ಪೇಷಂಟ್ಸ್ಗೂ ಅಂತ ಹೇಳ್ಬೋದು. ಇದನ್ನೆಲ್ಲ ಯಾವ ರೀತಿ ಅವ್ರು ಕಂಪ್ಲೀಟ್ ತ್ಯಜಿಸ್ಬೇಕಾಗತ್ತೆ ಅಂತ ಹೇಳ್ತೀರಾ?
ನಮ್ಮಲ್ಲಿ ಅಲೈನ್ಮೆಂಟ್ ಥೆರಪಿಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದರೆ, ಇದಕ್ಕೆ ನಾವು ಅಲೈನ್ಮೆಂಟ್ ಥೆರಪಿ ಅಂತ ಹೇಳುವಂಥದ್ದು. ಅಂದರೆ ನಮ್ಮ ಬಾಡಿ, ನಮ್ಮ ಶರೀರಕ್ಕೆ ಏನು ಬೇಕು, ನಮ್ಮ ಮನಸ್ಸನ್ನು ಹೇಗೆ ಹತೋಟಿಲಿ ಇಟ್ಕೊಂಡು ಹೋಗ್ಬೋದು, ನಮ್ಮ ಇಮೋಷನಲ್ ಬಾಡಿಯನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು, ಇದೆಲ್ಲವನ್ನು ಮಾಡಿಕೊಂಡ್ರೆ ಮಾತ್ರ ಆರೋಗ್ಯ ಬರುತ್ತೆ ಅಂತ ನಾವು ಅದನ್ನು ಇಷ್ಟು ವರ್ಷ ಪ್ರಾಕ್ಟೀಸ್ ಮಾಡಿದ್ದೀವಿ, ಅದರ ಎಕ್ಸ್ಪೀರಿಯನ್ಸ್ ಇದೆ. ಸೊ ಇದೇ ಅಲೈನ್ಮೆಂಟ್ ಥೆರಪಿ. ನೀವು ಹೇಳಿದಾಗೇ ನನಗಿದು ಸ್ವಲ್ಪ ಜನ ಮಾಡ್ತೀನಿ, ಮಾಡಲಿಕ್ಕೆ ಕಷ್ಟ, ನಾವು ಹೇಳ್ತೀವಲ್ಲ, more you resist more it persist ಅಂತ ಹೇಳ್ಬಿಟ್ಟು. ನಾವು ಯಾವ್ದು ಬೇಡ ಅಂತೀವಿ ಅದು ತಿನ್ಬೇಕಂತ ಅನ್ಸುತ್ತೆ, ಅಂದರೆ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಕಂಟ್ರೋಲ್ ಇಲ್ಲ ಅಂತ ಆಯ್ತಲ್ವಾ. ಹಾಗಾಗಿನೇ alignment therapy is very much required. ನಮ್ಮ ಶರೀರಕ್ಕೆ ಆರೋಗ್ಯವಂತರನ್ನು ಮಾಡಲಿಕ್ಕೆ, ಸರಿಯಾದ ರೀತಿಯಲ್ಲಿ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಏನು ಬೇಕು ಅದನ್ನು ಕಲಿಸಿಕೊಡ್ತೀವಿ. ಜೊತೆಗೆ ಮನಸ್ಸು ಮತ್ತು ಇಮೋಷನಲ್ ಬಾಡಿ ಇದೆರಡನ್ನೂ ಅದಕ್ಕೆ ಇಂಬೈಬ್ ಮಾಡ್ತೀವಿ, ಅಂದರೆ ಕನೆಕ್ಟ್ ಮಾಡ್ತೀವಿ, ಅಲೈನ್ ಮಾಡ್ತೀವಿ. ಆವಾಗಷ್ಟೇ ಆರೋಗ್ಯ ಬರುತ್ತೆ.
ಖಂಡಿತ. ಇನ್ನು ಅಸ್ತಮಾ ಇದೆ ಅಂತ ಒಂದ್ ರೀ ಒಂದು ಸರಿ ಚಿಕಿತ್ಸೆ ಅನ್ನುವಂಥದ್ದನ್ನ ಶುರು ಮಾಡಿದ್ಮೇಲೆ ಅವ್ರ ಲೈಫ್ ಟೈಮ್ ಮೆಡಿಕೇಶನ್ಸ್ ತಗೊಳ್ತಾನೆ ಇರಬೇಕಾಗತ್ತಾ? ಅದನ್ನ ಸ್ಟಾಪ್ ಮಾಡಿ ನಾರ್ಮಲ್ ಪೀಪಲ್ ಥರ ಲೈಫ್ ಲೀಡ್ ಮಾಡೋಕೆ ಅವಕಾಶ ಇರುತ್ತಾ? ಏನು ಹೇಳ್ತೀರಾ ಡಾಕ್ಟರ್?
ಅಸ್ತಮಾದಲ್ಲಿ ಔಷಧಿ ಶುರು ಮಾಡ್ಕೊಂಡಿರ್ತಾರೆ. ಹೋಗ್ತಾ ಹೋಗ್ತಾ ಏನಾಗುತ್ತೆ, ಆ ಒಂದು ಔಷಧಿ ಅವರಿಗೆ ಸಾಕಾಗಲ್ಲ, ಅದರ ಡೋಸೇಜ್ ಜಾಸ್ತಿ ಮಾಡ್ತಾ ಹೋಗಬೇಕು, ಬೇರೆ ಮಾಡ್ತಾ ಹೋಗಬೇಕು. ಯಾಕಂದರೆ ದೇಹ ಅದಕ್ಕೆ ಒಗ್ಗಿಕೊಂಡು ಬಿಡುತ್ತೆ ಅಲ್ವಾ. ಇದು ಕೆಲವೊಂದು ಬೇರೆ ಬೇರೆ ರೋಗಗಳಿಗೂ ಇದೇ ಥರ ಇದೆ. ಹಾಗಿದ್ರೆ ಜೀವನ ಪರ್ಯಂತ ಎಷ್ಟು ಜಾಸ್ತಿ ಮಾಡ್ತಾ ಹೋಗ್ತೀವಿ, ಅದರ ಅಡ್ಡ ಪರಿಣಾಮಗಳು ಏನು? ಔಷಧಿ ಅಂದರೆ ಏನು? ಔಷಧಿ ಅಂದರೆ ನಮ್ಮನ್ನು ಅದು ಗುಣಮುಖವಾಗಿ ಮಾಡಬೇಕು ಅಲ್ವಾ. ಅದನ್ನು ಮಾಡ್ದೇ ದೇಹಕ್ಕೆ ಇನ್ನಷ್ಟು ಮತ್ತಷ್ಟು ಔಷಧಿಗಳನ್ನ ಕೊಡ್ತಾ ಆ ಅಂಗಗಳನ್ನು ಮತ್ತಷ್ಟು ಹಾಳು ಮಾಡ್ತಾ ಇದ್ದಾರೆ. ಇದು ಔಷಧಿ ಹೇಗಾಯಿತು? ಇದು ರೋಗ ಪರಿಹಾರವಾಯಿತೇ? ಇಲ್ಲ ಅಲ್ವಾ. ನಾವು ಮಾಡಬೇಕಾಗಿರೋದು ಏನು ಅಂತ ಹೇಳಿದರೆ, ರೋಗಕ್ಕೆ ಕಾರಣ ಏನು, ಅಥವಾ ಯಾವ ಅಂಗ ವೀಕ್ ಆಗಿದೆ, ಅದಕ್ಕೆ ಶಕ್ತಿ ಇಲ್ಲ, ಅದನ್ನು ಪುನಶ್ಚೇತನ ಮಾಡಬೇಕಲ್ವ, ಅದನ್ನು ಗಟ್ಟಿಯಾಗಿ ಮಾಡಬೇಕಲ್ವ, ಅದನ್ನು ಸರಿ ಮಾಡಬೇಕಲ್ವ. ಅದನ್ನೇ ಮಾಡದೆ ಬರೀ ಔಷಧಿ ಮೇಲೆ ಡಿಪೆಂಡ್ ಆಗಿದ್ದರೆ ಹೌದು, ನಾವು ಜೀವನ ಪರ್ಯಂತನೇ ಔಷಧಿ ತಗೋಬೇಕಾಗಿರುತ್ತೆ. ಇಲ್ಲ, ನನಗೆ ವಾಪಸ್ ಬರಬೇಕು, ನಾನು ಮತ್ತಷ್ಟು ಸ್ಟ್ರಾಂಗ್ ಆಗ್ತೀನಿ, ನಾನು ವಾಪಸ್ ಈ ಅಸ್ತಮಾ ಅನ್ನುವಂಥ ರೋಗದಿಂದ ಹೊರಗಡೆ ಬರ್ತೀನಿ ಅಂತ ಹೇಳಿದರೆ ಸಾಧ್ಯ ಇದೆ. ಅದಕ್ಕೆ ನಾವು ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೋಬೇಕು ಮತ್ತು ಅದನ್ನು ಮಾಡಲಿಕ್ಕೆ ನಾವು ಕೊಡುವಂಥ ಅಲೈನ್ಮೆಂಟ್ ಥೆರಪಿ ಅಂತ ಏನಿದೆ ಅದನ್ನು ಫಾಲೋ ಮಾಡಿದರೆ ಹೌದು, ಜೀವನ ಪರ್ಯಂತ ಔಷಧಿ ತಗೊಳ್ಳೋ ಔಷಧಿ ಖಂಡಿತ ಇಲ್ಲ.
ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat.